ಎಲ್ರಿಗೂ ನಮಸ್ಕಾರ ಇಲ್ಲಿ ಬರ್ತಿದ್ದಾಗೆ ಫಸ್ಟ್ ಮೈ ಜುಮ್ಮು ಅನ್ಸ್ತಾ ಈಗ ಜುಮ್ ಅಂತ ಇದೆ ಅಪ್ಪು ಫೋಟೋಸ್ ನೋಡ್ತಿದಾಗೆ ಜುಮ್ ಅಂದ್ಬಿಡ್ತಾರೆ ನಾನು ಎಲ್ಲೋದ್ರೂ ಒಂದು ಮಾತು ಹೇಳ್ತಾ ಇರ್ತೀನಿ ನೀವು ಕೇಳಿಸ್ಕೊಂಡಿರ್ತೀರ ಮನುಷ್ಯ ಸತ್ರೆ ಸಾಯೋದಿಲ್ಲ ಮರ್ತ್ರೆ ಮಾತ್ರ ಸಾಯ್ತಾರೆ ಅಂತ ಏನು ಪ್ರತಿ ವ್ಯಕ್ತಿಯಲ್ಲೂ ನಮ್ಮನ್ನು ಬಿಟ್ಟು ಹೋಗದವರಲ್ಲಿ ನಮಗೆ ಏನು ಬಿಟ್ಟು ಹೋಗ್ತಾರೆ ಅನ್ನೋದನ್ನು ನಾವು ನೆನಪು ಮಾಡ್ತಾ ಹೋದ್ರೆ ಅಪ್ಪು ಏನು ಬಿಟ್ಟು ಹೋದರು ನಮಗೆ ಯಾವಾಗ ನಗ್ತಾಯಿರಿ ಯಾವುದೇ ಇಲ್ಲಾದರೂ ಮನುಷ್ಯ ನಗ್ತಾ ಇರಬೇಕು ಅಂತ ಹೇಳ್ಬಿಟ್ಟು ಅದೇ ಥರ ನಮ್ಮ ತಂದೆ ನೆನೆಸ್ಕೊಂಡ್ರೆ ಅಷ್ಟೇ ನಾನು ಅವ್ರು ಏನು ಕೊಟ್ಟೋದ್ರು ನಮಗೆ ನಂಬಿಕೆ ಕೊಟ್ಟೋದ್ರು ಇನ್ನು ನನ್ನ ತಾಯಿ ಪ್ರೀತಿ ಬಿಟ್ಟು ನನಗೆ ಅದೇ ಥರ ಡಾಕ್ಟರ್ ರಾಜ್ಕುಮಾರ್ ಅವರು ನೆನೆಸ್ಕೊಳ್ಳಿ ಒಂದು ಗಣತೆ ಕೊಟ್ಟೋದ್ರು ನಮಗೆಲ್ಲ ವಿಷ್ಣುವರ್ಧನ್ ಅನ್ಸ್ಕೊಳ್ಳಿ ದತ್ತು ಕೊಟ್ಟೋದ್ರು ಅಂಬರೀಷ್ ಅನ್ಸ್ಕೊಳ್ಳಿ ಒಂದು ಸರಳತೆ ನಡೆಯುತ್ತೆ ಜೀವನ ನಡ ನಡ್ ನಡೆಸೋ ಜೀವನ ನೆನ್ಬಿಟ್ಟು ಹೋದ್ರು ಅನ್ಕೊಂಡ್ರೆ ಟೈಮ್ ಹೇಳ್ಬಿಟ್ಟೋದ್ರು ನನಗೆ ಇದ್ರ ಈ ಥರ ಒಬ್ಬೊಬ್ರು ಏನಾದರೂ ಒಂದು ಕೊಟ್ಟೋಗಿರ್ತಾರೆ ಅವ್ರನ್ನ ಆ ಥರ ನಾವು ಪ್ರತಿದಿನ ಅವ್ರನ್ನ ನೆನೆಸ್ಕೊಂಡು ಜೀವಂತ ಉಳಿಸ್ಕೊಳ್ಬೇಕು ಅನ್ನೋದೇ ಈ ಪಾಠ ಕಲಿಬೇಕಾಗಿರೋದು ನಾವು ಜೀವನದಲ್ಲಿ ಮೈದಾನದಲ್ಲಿ ಕ್ರಿಕೆಟ್ ಆಡ್ತೀವಿ ನಾವು ಏನು ಕೇಳಿ ಆಟ ಆಡ್ಬೇಕು ನಾವು ಹನ್ನೊಂದು ಜನ ಕ್ರಿಕೆಟ್ ಆಡ್ತೀರ ಹನ್ನೊಂದು ಜನಕ್ಕೆ ಗೆಲುವು ಸಿಕ್ಕೇ ಹನ್ನೊಂದು ಜನನು ಚೆನ್ನಾಗ್ ಆಡ್ತಾರ ಇಲ್ಲ ಯಾರೋ ಒಬ್ರು ಗೆಲ್ಸ್ಬಿಡ್ತಾರ ಇಲ್ಲ ಹತ್ತು ಸೇರ್ ಆಡ್ತಾರೆ ಅಂದ್ರೆ ಆ ಟೀಮ್ ವರ್ಕ್ ಇದ್ರೇನೆ ಗೆಲುವು ಸಿಗೋದು ಯಾವಾಗ್ಲೂ ಅದು ತುಂಬಾ ಮುಖ್ಯ ಅದು ಆದ್ರೆ ಒಂದು ಅಂಪೈರ್ ಅಪ್ಪಿ ತಪ್ಪಿ ಕೈ ಅಂದ್ಬಿಟ್ರೆ ಎಲ್ಲ ಆಟ ಮುಗ್ದೋಯ್ತು ಅಂಪೈರ್ ಯಾರಂದ್ರೆ ನೀವೇ ಜನಾನೇ ಅಲ್ವಾ ಸೊ ಗೆಲುವು ಅನ್ನೋದು ನಿಮ್ಮ ಕೈಲಿ ಕೊಟ್ಟಿದ್ದಾರೆ ಸೊ ನಮ್ಮನ್ನ ಗೆಲ್ಸೋದು ಸೋಲ್ಸೋದು ಅದೇವತ್ತಿದ್ರೂ ಜನದ ಕೈಲಿರುತ್ತೆ ನೀವುಗಳೇ ಅಂಪೈರ್ ತರ ನೀವು ಅದು ತುಂಬಾ ಮುಖ್ಯ